ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಂಥದ್ರಲ್ಲಿ ನಮ್ಮ ಜಾಗದಾಗ ಬಂದು GPS ಖಾಲಿ ಜಾಗದಲ್ಲಿ GPS ಮಾಡ್ಕೊಂಡು ಹೋಗ್ಯಾರ. ಅದಕ್ಕೆ ಯಾರು ಹೊಣೆ, ಅದಕ್ಕೆ ಯಾರು ನಾವು ಕೇಳ್ಬೇಕಂತ ನಮ್ಮಲ್ಲಿ ಬಂದಾಗ ಹಿಂಗೆ ಹಿಂಗೆ ಐತೆ ನೋಡ್ರಿ, ಪಂಚಾಯತ್ಗೆ ಒಂದು ಲೆಟ್ರ್ ಕೊಡ್ರಿ, ಇಲ್ಲ ಯುವ ಸಾಬ್ಗೆ ಒಂದು ಲೆಟ್ರ್ ಕೊಡು ಅಂತ ಹೇಳಿವಿ. ಅದು ಕಾನೂನುಬದ್ಧವಾಗಿ ಮಾಡ್ಕೊಂಡು ಹೋಗ್ಬೇಕು. ಅವರು ಯಾರು ಮನೇಲಿ ಇಲ್ಲ ಅಂತಂದ್ರೆ ಯಾರು ಬೇಕಾದ್ರೆ ಇಳಿಸ್ಬಿಡ್ತಾರೆ. ಎಲ್ಲಿ ಎಲ್ಲಿ ಬೇಕಲ್ಲೇ ಬೋಗಸ್ ಮಾಡ್ಕೊಂಡು ಹೋಗ್ಬಿಡ್ತಾರ ಏನ? ದಾರಿಯಾಗ ಇಳಿಸ್ರು GPS ಮಾಡ್ಕೊಂಡು ದಾರಿ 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 ಮಾಡ್ಕೊಂಡು ಅಲ್ಲೇ ಫೋಟೋ ಹಿಡಿದು ಅದೇ ಬೋಗಸ್ ಬಿಲ್ ತಗೊಂಡು ಹೋಗ್ತಾರ ಏನ? ಈ ಪೀಡೆಗಳು ಎಲ್ಲಾರು ತರಬೇತಿ ತಗೋಬೇಕು. ಯಾರು ಮೇಲಧಿಕಾರಿ ಆದಂಥ ಯುವ ಸಾಬ್ರು ಎಲ್ಲರನ್ನ ಕರೆಸಿ ನೋಡಪ್ಪ, ಅವರು ಸಂಬಂಧಪಟ್ಟ ದಾಖಲಾತಿಗಳು ಇದಾವೆ ಇಲ್ಲ, ಏನೋ ವರ್ಷ ವರ್ಷ ಅದು ಏನೋ ಪಂಚಾಯತಿಗೆ ಅದು ಕಟ್ತಾ ಕರವಸಲಿ ಕಟ್ತಾರ ಇಲ್ಲ ಅಂಥವ್ರನ್ನ ನೋಡಿ ಖಾಲಿ ಜಾಗ ಇರುವಂಥ ಅಂಥವ್ರಿಗೆ ನೀವು ಮನೆ ಮಾಡಿ ಕೊಡಬೇಕು, ಮಂಜೂರು ಮಾಡಿ ಕೊಡಬೇಕು. ಯಾರೋ ಬರ್ತಾರ, ಯಾರೋ ಇಲ್ಲ, ಎಲ್ಲೋ ಮುಂಬೈದಾಗಿದ್ದು ಬಂದು ಇಲ್ಲಿದ್ದು ನಾವು ಇಲ್ಲಿ ಇದೀವಿ ಅಂತ ಇರಕ್ಕೆ ಜಾಗ ಕೊಟ್ರೆ ಅದು ನಂದೇ ಜಾಗ ಅಂತಂದ್ರೆ ಹೆಂಗೆ ಹೇಳ್ರಿ? ದಾಖಲಾತಿಗಳು ಬೇಕು. ಊರವರು ಊರು ಮುಖಂಡರು ನೂರಾರು ವರ್ಷಗಳಿಂದ ಇರುವಂತ ಅವ್ರನ್ನ ಕೇಳ್ಕೊಂಡು ಮಾಡ್ಬೇಕು ನೀವು ಅಟ್ಲೀಸ್ಟು.
ಇದಕ್ಕೆಲ್ಲ ಯಾರು ಸರ್ ಹೊಣೆ? ಕಾರಣ ಯಾರು, ಹೊಣೆಗಾರ ಯಾರು?
ಕಾರಣ ಎಲ್ಲ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳೇ ಕಾರಣ ಇದಕ್ಕೆ, ಮುಖ್ಯ ಕಾರಣ.
ಯಾರು ಸರ್? ಯಾರು ಸರ್ ಅವ್ರ ಹೆಸರು?
ಅವರು ಯಾರು ನಾಗಭೂಷಣ PDO ಅಂತೇಳಿ ಅವರೇ ಅದಕ್ಕೆ ಸೂಕ್ತ ಕ್ರಮ ತಗೋಬೇಕು.
ಹಾ. ಹ್ಮ್.
ಈಗ ಇನ್ನೊಂದು ಅಲ್ಲಿ GPS ಮಾಡಿದವರಿಗೆ ದಬ್ಬಳಿಕೆ ಬಂದದಂತ ಅಲ್ರಿ, ನೀವು ಅರ್ಜಿ ಹೆಂಗ್ ತಗೊಂಡ್ರಿ, ಇವ್ರೇನೋ ತಡೆ ಹಿಡಿಯಲು ಅರ್ಜಿ ಕೊಡಕ್ ಹೋಗ್ಯಾರಂತ ಅವ್ರು ಹೋಗಿ ಅಲ್ಲಪ್ಪ ನೀನ್ ಹೆಂಗ್ ತಗೊಂಡ್ ಅರ್ಜಿ ಅಂತ ಹೇಳ್ತಾರಂತ ಅವರು.
ಹ್ಮ್. ಹ್ಮ್.
ಯಾರು GPS ಮಾಡಿದವರು. ಅಂದ್ರೆ ಅದಕ್ಕೆ ಏನು ಕಾರಣ ಏನಂತಂದ್ರೆ ದಬ್ಬಾಳಿಕೆಯಿಂದ ಮಾಡ್ತಿರಂಥದ್ದು. ಅಮಾಯಕರನ್ನ ನೋಡಿ ದಬ್ಬಾಳಿಕೆ ಮಾಡ್ತಾರೆ ಇವರು. ಅಂದ್ರೆ ಇವ್ರೇನು ಅಧಿಕಾರಿಗಳನ್ನ ಬೇರೆಯವ್ರ ಕಡೆ ಚೂಬಿಡ್ತಾರ ಏನು? ಅಧಿಕಾರಿಗಳು ಎದಕ್ಕೆ ಕಾನೂನು ಚೌಕಟ್ಟಲ್ಲಿ ಮಾತಾಡ್ಬೇಕು ಹೊರತಾಗಿ ಬೇರೆಯವ್ರ ಕಡೆ ಚೂಬಿಡಬಾರ್ದು. ಹೌದಾ, ನೀವು ಹೋಗಿ ಸ್ಪಾಟ್ ಚೆಕ್ ಮಾಡ್ರಿ, ನಿಂದೆ ಅಲ್ಲ ಅಂತ ನೀವು ಇನ್ನೊಂದು ಒಂದು ಐದಾರು ಮಂದಿನ ಶಾಣೆ ಇವ್ರನ್ನ ಬಿಡ್ರಿ, ಅವ್ರ ಫ್ಯಾಮಿಲಿ ಬಿಡ್ರಿ, ಬಿಟ್ಟು ಬೇರೆಯವ್ರನ್ನ ಆದಷ್ಟು ಕರ್ಕೊಂಬಂದು ಚೆಕ್ ಮಾಡ್ಸ್ರ ಸ್ಪಾಟಿಗೆ ಹೋಗಿ, ಅವ್ರದ್ದೇ ಅಲ್ಲ ಅಂತೇಳಿ. ಅದನ್ನ ಮಾಡೋದು ಬಿಟ್ಬಿಟ್ಟು ನೀವು ಬೇರೆಯವ್ರಿಗಿಂತ GPS ಹೆಂಗ್ ತಗೊಂಡ್ ನೀನು, ಆ ಫಾರಂ ಹೆಂಗ್ ಇಸ್ಕೊಂಡ್ ನೀನು, ನಿನ್ನ ತಗೊಂಬಕ್ ನೀನ್ ಯಾರು ಕೇಳಕ್ಕ?
ಸುಂಕೇಶ್ವರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧ್ಯಕ್ಷ ನಾಗಭೂಷಣ್ ಅವರೇ, ನಿಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇದೇ ರೀತಿ ನಡೆಸ್ರ ನೀವು? ಇಲ್ಲಿ ಸುಂಕೇಶ್ವರ ಗ್ರಾಮದ ರಾಘವೇಂದ್ರ ಅಂತೇಳಿ ಬಂದು ನಮ್ಮಲ್ಲಿ ಅಳಲು ತೋಡಿಕೆಂಬ ಕತ್ಯಾನ. ಅವ್ರ ಜಾಗದಲ್ಲಿ ಯಾರೋ ಇನ್ನೊಬ್ಬರು ಬಂದು GPS ಮಾಡಿದರೆ GPS ಮಾಡಿಕೊಳ್ತಕ್ಕಂಥ ನಿಮ್ಮ ಸಿಬ್ಬಂದಿಗೆ ನೀವು ಸ್ಪಷ್ಟವಾಗಿ ದಾರಿ ಸೂತ್ರಾಧಾರಗಳನ್ನ ಸರಿಯಾಗಿ ತಿಳಿಸಿ ಹೇಳಿರ್ಯಾ? ಯಾರದೇ GPS ಮಾಡಬೇಕಾದ್ರೆ ಅವ್ರನ್ನ ಸ್ಪಷ್ಟವಾಗಿ ಈ ಜಾಗ ನಿಮ್ಮದೇನಾ, ದಾಖಲೆ ಐತಾ ಇಲ್ಲ ಅಂತೇಳಿ ಪರಿಶೀಲನೆ ಮಾಡಿದ ಮೇಲೆ GPS ಮಾಡೋಕೆ ಆಲೋ ಇರ್ತದೆ ರೀ ಸಾಬ್ರೆ. ನೀವು ಬರೀ ನಿಮ್ಮ ಜೀವನದಲ್ಲಿ ಇದನ್ನೇ ಮಾಡ್ಕೊಂಡು ಹೊಂಟ್ರಿ ಹೆಂಗೆ? ಇದು ಕಲ್ಲಕ್ ಮಲಕ್ ಕಲ್ಲಕ್ ಮಲಕ್ ಬರೀ ಕಸ ಹಾಕೋ ಉದ್ಯೋಗ ಏನು ನಿಮ್ಮದು? ಸರಿಯಾದ ವಿಚಾರದಿಂದ ಮಾಡ್ಬೇಕ್ರಿ ಯಾವುದೇ ಕೆಲಸ ಮಾಡ್ಬೇಕಾದ್ರೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪಂಚಾಯತಿ ಅಭಿವೃದ್ಧಿ ಅಂದರೆ ಅದನ್ನು ಅಭಿವೃದ್ಧಿ ಪಡಿಸ್ಬೇಕು. ಆ ಗ್ರಾಮನ ನಾಶ ಮಾಡಕತ್ತೀರಲ್ಲ ನೀವು, ಜಗಳ ತೆಗತಿ ಬಿಟ್ರಲ್ಲ ಜನರಿಗೆ.
ಇದಕ್ಕೆಲ್ಲ ಯಾರು ಸರ್ ಕಾರಣ?
ಕಾರಣ ಮತ್ತು ಈಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಿರಿಯ PDO ಸಾಬರು ಇವರು ಜವಾಬ್ದಾರಿ ಸಿಬ್ಬಂದಿಗಳ ಮೇಲಾಧಿಕಾರಿ ನಾಗಭೂಷಣ ಅಂತೇಳಿ ಹೇಳಕತ್ತೀನಿ ರೀ.
ಯಾರು ಸರ್ ಅವ್ರ ಹೆಸರೇನು? ಅವ್ರ ಹೆಸರೇನು ಸರ್? ಅವ್ರ ಹೆಸರೇನು ಸರ್?
ರಾಘವೇಂದ್ರ ಹುಡುಗ ಪಾಪ ಅನ್ಯಾಯ ಆದ ಹುಡುಗ.
ಮತ್ತೆ ಈ ರೀತಿಯಾಗಿ ಯಾರ್ದೋ ಆಸ್ತಿಗೆ ಯಾರ್ದೋ ಅನ್ನೋ GPS ಹೊಡೆದ್ರೆ ಏನು ಸರ್ ಇದನ್ನೇ?
ಮತ್ತೆ ಅದೇ ಹೇಳಕತ್ತೀನಲ್ರಿ, ಯಾರ್ದೋ ಆಸ್ತಿಗೆ ನೀವು GPS ಮಾಡಿಸಿ ಊರಲ್ಲಿ ಗಲಾಟೆ ಸೃಷ್ಟಿ ಮಾಡಕತ್ತೀರಾ.
ಹ್ಮ್
ನೀವೆಲ್ಲ ಸರಿಯಾದ ರೀತಿ ಪದ್ಧತಿ ಪ್ರಕಾರ ನಿಮ್ಮ ಸಿಬ್ಬಂದಿಗೆಲ್ಲ ಸರಿಯಾದ ಮಾಹಿತಿ ಕೊಡ್ಬೇಕು ಮೊದಲು.
ಹ್ಮ್
ಯಾವುದೇ ಕೆಲಸ ಮಾಡಬೇಕಾದ್ರೆ ದೋಷಾರೋಪಗಳು ಇರಬಾರ್ದು ಆ ಕೆಲಸಗಳಲ್ಲಿ.
ಹ್ಮ್ ಹ್ಮ್
ಅದು ಸಿಸ್ಟಮ್, ಪಂಚಾಯತಿ ಸಿಸ್ಟಮು, ನಿಮ್ಮ ಸಿಸ್ಟಮು, ನಿಮಗೆ ಗೌರವ ತರ್ತಕ್ಕಂಥ ಕೆಲಸಗಳು ಇವು.
ಹ್ಮ್
ಏನ್ರಿ ಇದೆಲ್ಲ ನಿಮಗೆ ಚೀಮಾರಿ ಹಾಕಂಥ ಕೆಲಸಗಳು ಮಾಡ್ಸಕತ್ತೀರಲ್ಲ, ಇದನ್ನೆಲ್ಲ ಸಾಕು ಮಾಡಿ ಆ ಹುಡುಗಂದು GPS ಮಾಡಿರ್ತಕ್ಕಂಥ GPS ರದ್ದುಪಡಿಸಿ ಅವನಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಿರಿ.
GPS ನಮ್ಮ ಜಾಗದಾಗ GPS ಮಾಡ್ಕೊಂಡು ಹೋಗ್ಯಾರ್ರಿ.
ಹ್ಮ್.
ನಾವು ರಾಯಚೂರಿಗೆ ಹೋಗಿದ್ರು ಸರ್. ನಿನ್ನೆ ಮೊನ್ನೆ 6ನೇ ತಾರೀಕಿಗೆ ಬಂದು ಬೆಳಗ್ಗೆ GPS ಮಾಡ್ಕೊಂಡು ಹೋಗ್ಯಾರ ಸರ್ ನಮ್ಮ ಜಾಗದಾಗ.
ಯಾರು ಮಾಡ್ಯಾರ ಸರ್?
ಇವರು ಪಂಚಾಯತ್ದವ್ರು ಮಾಡ್ರಿ ಸರ್.
ಪಂಚಾಯತ್ ಅವ್ರು. ಮತ್ತೆ ಜಾಗ ಯಾರ್ದದು?
ಜಾಗ ನಮ್ದು ರಾಮಣ್ಣದ ಸರ್ ಅದು.
ಹಾ.
ರಾಮಣ್ಣ ಜಾಗದಾಗ ತಾಯಪ್ಪ ತಾಯಮ್ಮ ಅಂತಂದು GPS ಮಾಡ್ಕೊಂಡು ಹೋಗ್ಯಾರ ಸರ್.
ಮತ್ತೆ ಆ ರೀತಿ ಮಾಡೋದು ತಪ್ಪಲ್ಲ?
ತಪ್ಪು ಸರ್. ಅವರು ಮತ್ತೆ ನಾಗಭೂಷಣ ಪೀಡಿದವ್ರು ಅದಲ್ಲ, ಹೇಳ್ಬೇಕ್ರಿ ಸರ್. ಹೇಳಲ್ಲ, ಬೇರೆ ಇದೇ ಜೋರು ಜನ ಮಾಡಕತ್ತಾರೆ ಸರ್.
ಹ್ಮ್. ಯಾರು?
ಇವ್ರು ನಾಗಭೂಷಣ ಪೀಡಿದವ್ರು ಅದಲ್ಲ, ಹೇಳ್ಬೇಕ್ರಿ ಸರ್, ಹೇಳಿಲ್ಲ.
ಹಾ, ಮತ್ತೆ ಎಲ್ಲ ರೀ ಯಾರ್ದು ಆಸ್ತಿಗೆ ಯಾರ್ದು ಮಾಡಿದ್ರೆ ಹೆಂಗ್ರಿ? ಅನ್ಯಾಯ ಯಾರಿಗಾಗುತ್ತೆ ಸರ್ ಇದೆಲ್ಲ?
ನಮಗಾತದ್ರಿ ಸರ್, ಅನ್ಯಾಯ ನಮಗೆ ಆಗ್ಯದ್ರಿ ಸರ್ ಅದು.
ಹ್ಮ್ ಹ್ಮ್
ಅದು ರದ್ದು ಪಡಿಸಬೇಕಾಗ್ಯದ ಸರ್, ರದ್ದು ಪಡಿಸಲೇಬೇಕಾಗ್ಯದ. GPS ಮಾಡಿದ್ದು ರದ್ದು ಪಡಿಸಲಾಗ್ಯದ.
ಅಲ್ಲ ರೀ, ಈ ಇಷ್ಟೊಂದು ಇದೊಂದು ಸಮಸ್ಯೆ ಇದೆ ಅಂದ್ಮೇಲೆ ಹೆಂಗ್ರಿ ಇದಕ್ಕೆಲ್ಲ ಹೇಳೋರ್ ಕೇಳೋರು ಯಾರಿಲ್ಲ ಇಲ್ಲೆಲ್ಲ?
ಬೇರೆ ಹಿಂಗೆ ಮಾಡಕತ್ತಾರ ಸರ್, ಹಿಂಗೆ ಮಾಡಕತ್ತಾರ ಬೇರೆ.
ಆ? ಅಂದ್ರೆ ಇದೇ ರೀತಿ ಆಗಿದಾವ ನಿಮ್ಮ ಊರಲ್ಲೆಲ್ಲ?
ಏನ ಸರ್ ಇದೇ ರೀತಿ ನಮಗಂತ ಇವಾಗ ಅನ್ಯಾಯ ಆಗ್ಯದ ನೋಡ್ರಿ ಸರ್. ನಮ್ಮ ಜಾಗದಾಗ ಬಂದು ಇನ್ನೊಬ್ಬರಿಗೆ GPS ಮಾಡ್ಯಾರ ನೋಡ್ರಿ.
ಯಾರು?
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.